ನಮ್ಮ ಅತ್ತಿಗೆ ಅಂತೂ ಇಂತೂ ನನ್ ಮ್ಯಾಲ ಕಾಳಜಿ ಅನ್ನೋದು ಬಂತ. ಅದಕ್ಕ ಹೇಳೋದು, ಎಲ್ಲದಕ್ಕೂ ಸ್ವಲ್ಪ ಟೈಮ್ ಕೊಡ್ಬೇಕಂತೇಳಿ. ನನಗ ನಂಬಿಕೆ ಇತ್ತ ನಮ್ಮ ಅತ್ತಿಗೆ ಒಂದಲ್ಲ ಒಂದಿನ ಅರ್ಥ ಆಗ್ತೈತಂತ. ಆ ದಿನ ಇವತ್ತೇ ಆಯ್ತು. ಯಾಕೋ ಭಾಳ ಸುಸ್ತಾಗತ್ತೈತಿ, ಸ್ವಲ್ಪ ರೆಸ್ಟ್ ಮಾಡೋಣ.
ಹುಚ್ಚ ಹುಡುಗಿ ಕರೆನ ಮಾತು ಕೊಟ್ರಂತ ತಿಳಿದೈತದ ಮಳ್ಳ. ಅದಕ್ಕೇನು ಗೊತ್ತೈತಿ ನಾ ಏನ್ ಮಾಡೇನ ಅನ್ನೋದು. ಎಷ್ಟು ಖುಷಿಯಿಂದ ಅದ ನೋಡ. ಈಗ ಅನುಭವಿಸ್ತಾಳ ಆಕಿ, ಅನುಭವಿಸಬೇಕ. ನನ್ನ ಮುಂದ್ ಯಾರು ಚಲೋ ಇರಂಗಿಲ್ಲ. ನನ್ನ ಮಗಳ ಜೀವನ ಚಲೋ ಆಗತಕ ಯಾರನ್ನು ಚಲೋ ಇಡಾಕ್ ಬಿಡಂಗಿಲ್ಲ. ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ. ಹ, ನನ್ನ ಮುಂದ ಎತ್ತಿ ಮುದ್ದಾಡ್ಸಾಕತ್ಯಾನ ರಾಜ, ನನ್ನ ಮಗ. ಅದು ನನ್ನ ಮಾತು ಕೇಳ್ದವನು. ಓಹೋ ರಾಜ್ಕುಮಾರ ಐತಿ ನಿನ್ನೂ ಹಬ್ಬ ಬಿಡಂಗಿಲ್ಲ. ಮಣಗಾಕ್ ಹೋಗ್ಯಾಳ, ಮಣಗಸ್ತನ ಮಣಗಸ್ತ ಬಿಡ್ತಾನ.
ಆ ಆ ಅಮ್ಮ ಅಮ್ಮ ರೀ ರೀ, ಇಷ್ಟಾಗ ತ್ರಾಸ ಆಗತೈತ್ ನಂಗ ರೀ. ರೀ, ಹೊಟ್ಟೆ ನೋಯಾತದ್ರಿ ರೀ ರೀ ರೀ, ಅಮ್ಮ ಅಮ್ಮ ಅಮ್ಮ.
ಏನ್ ಮಾಡಾಕತ್ತಿ ತಂಗಿ?
ಏನಿಲ್ರಿ, ಇಲ್ಲಿ ಆಕಳ ಕಾಲ್ದಾಗ ಕಸ ಆಗೈತ್ರಿ ಅತ್ತಿರಿ, ಅದೇ ಹುಡ್ಗಾಕತ್ತಿದ್ದೆ.
ಹ್ಮ್,
ಏನಾಯ್ತ್ರಿ?
ಏನಿಲ್ವಾ, ನಿನ್ ಜೋಡಿ ಒಂದಿಟ್ ಮಾತಾಡೋದಿತ್ ನನ್ ಜೋಡಿ.
ಯಾಕ್ ಮಾರಿ ಒಂಥರ ಮಾಡಿರಲ್ರಿ? ಅಯ್ಯ ಹೇಳ್ರಿ ಅತ್ತಿರಿ.
ನೋಡ ತಂಗಿ, ಹಿಂಗ ಹೇಳ್ತೇನತ್ತ ತಪ್ಪು ತಿಳ್ಕೊಬೇಡ. ಏನ ಯಾಕಂದ್ರ ಮನ್ಯಾಗ ನಿಮ್ ನಾದ್ನಿ ಅದಾಳ. ಹಾ, ಆಕಿ ಮುಂದ ನೀವು ಕೂಡ್ಕೊಂಡ್ರುದು, ನಗುದು, ಕೆಲ್ಲುದು ಮಾಡ್ರಿ ಅಂದ್ರ ಆಕಿ ಮನ್ಸಿಗೆ ಪೆಟ್ಟ ಅನಸ್ತೈತಿ. ಅದಕ್ಕ ನೀನು ತಿಳ್ದಕ್ಕಿದಿ, ನೀನು ಒಟ್ಟು ವಿಚಾರ ಮಾಡಿ ನೋಡು. ಅದ್ರ ಸಂಬಂಧ ಹಂಗಟ ಕೂಡ್ಕೊಂಡ್ರುದು, ಕೂಡಿ ದನಿಗೆ ಹಾಕೋದು ಮಾಡಬೇಡ್ರಿ. ಒಂದಿಟ್ಟ ನಿನ್ ಗಂಡನಿಂದ ಒಂದ್ ಸ್ವಲ್ಪ ದೂರ ಇರುವ. ಹಾ, ಮತ್ ಇನ್ನೊಂದ್ ಮಾತು, ಆ ಕಾಲಾಗ ಚೈನ್ ಅದಾವಲ್ಲ, ಆಕಿ ಮುಂದೆ ಗಿಲಕ್ ಗಿಲಕ್ ಹಾಕೊಂಡ್ ಅಡ್ಡಾಡೋದು ಅದ್ ನನಗ್ ಸರಿ ಬರಂಗಿಲ್ಲ. ಅವನ ಬಿಚ್ಚಿಟ್ಬಿಡು. ಹಾ, ಬೇಕಾರೆ ಬಿಚ್ಚಿ ನನ್ ಕೈಯಾಗ ಕೊಟ್ಬಿಡು, ತೆಗ್ದಿಡ್ತೀನಿ. ಆಯ್ತಾ? ಹಾ, ಹ್ಮ್, ಆಗೇತೇನ ಕೆಲಸ?
ಆಯ್ತ್.
ಬಾ ಬಾ.
ಹಾ.
ಪಾಪ ನಮ್ಮ ಅತ್ತಿ ಎಷ್ಟು ಹೇಳೋ ಬೇಡೋ ಹೇಳೋ ಬೇಡ ಅಂತೇಳಿ ಬಂದ್ ಇದೆಲ್ಲ ಹೇಳಿದ್ರು. ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. ಅವ್ರ ನೋವೊಳಗದಾರ ಅಂದ್ರ ನಾನು ಕಾಲನ್ ಗೆಜ್ಜಿ ಬಳಿ ಎಲ್ಲಾ ಹಾಕೊಂಡ್ ತಿರ್ಗಾಡೋದು ತಪ್ಪಾಕೈತಿ.
ಹಿಂಗ್ಯಾಕ್ ಮಾರಿ ಸಾಂದ್ ಮಾಡಿದಿ ನಿರ್ಮಲ?
ಏನಿಲ್ರೇ,
ಹ್ಮ್
ನಾ ಒಂದ್ ಮಾತ್ ಹೇಳ್ಬೇಕ್ ಅನ್ಕೊಂಡಿದ್ದೆ ನಿಮಗ.
ಒಂದ್ ಮಾತಾಕ ಸಾವಿರ ಮಾತು ಹೇಳ ನನಗ.
ಹ್ಮ್ ಏನಿಲ್ಲ, ಇದೇ ಈಗರೇ ನಮ್ದು
ಇದೀಗ
ಇದೇ ಈಗರೇ ನಮ್ ಮಗುದು ಅಬಾರ್ಷನ್ ಆಗೈತಿ. ಅದ್ರ ಸಂಬಂಧ ನಾ ಒಂದ್ ದೇವ್ರಿಗೆ ಬೇಡ್ಕೊಂಡು ವ್ರತ ಮಾಡಾತೀನಿ.
ನೋಡು, ಇದಕ್ಕಿಂತ ಮುಂಚೆ ನಾ ಒಂದ್ ಮಾತು ಹೇಳ್ತೀನಿ.
ಹ್ಮ್
ಯಾವ್ದ್ ನಾ ಕಳ್ಕೊಂಡಿದ್ದಿಲ್ಲ ಅಲ್ಲೇ ಹುಡುಕತ್ತ ದೊಡ್ಡವ್ರು ಯಾರು. ಅದಕ್ಕ ನಾನು ಹುಡುಕು ಪ್ರಯತ್ನ ಆಗದೀನಿ. ನನಗೆ ಏನ್ರಿ ಏನ್ರಿ ಹೇಳಿ ನನ್ನ ಮನಸ್ಸು ಹಾಳು ಮಾಡ್ಬೇಡ ಬಾ.
ಹುಡ್ಕಾಕ ಟೈಮ್ ಐತಿ. ಈಗ ನೀವ್ ನನ್ ಮಾತ್ ಕೇಳಬೇಕು.
ಏ ನಾ ಯಾವ ಮಾತು ಕೇಳಲ್ಲ ಈಗ. ಒಟ್ ಮೊದಲು ಹುಡುಕು ಪ್ರಯತ್ನ ಐತಿ ಈಗ ನಂದು. ನೀ ಒಟ್ಟ ನನ್ ತಿಳಿ ಔಟ್ ಮಾಡ್ಬೇಡ ಬಾ.
ನಿಮ್ ನಿಮ್ಗೆ ಹೆಚ್ಚನ?
ಅಲ್ಲ, ನನ್ ನನಗೆ ಹಚ್ಚತ್ ನೀ ಮಾತಾಡ್ತಿ. ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಒಡೆದ ನುಚ್ಚು ನೂರು ಮಾಡಿದ್ದೀನಿ. ಹಾ, ನನಗ ಗಂಡು ಮಗು ಆಕತ್ತೇಳಿ ಎಷ್ಟು ಖುಷಿ ಆಗಿದ್ನಿ. ಅಷ್ಟೆಲ್ಲಾ ದೇವ್ರಿಗೆ ಹೋಗಿ ಕೈ ಮುಗದ ಬೇಡ್ಕೊಂಡ್ ಬನ್ನಿ, ನನ್ನ ಮಗ ಹುಡ್ತತಿ, ನನ್ನ ನಾನು ಅಪ್ಪ ಅನ್ಸ್ಕೊತಂತೇಳಿ ಅನ್ಕೊಂಡಿದ್ನಿ. ಆದ್ರ ಅದಕ್ಕೆಲ್ಲ ಮಣ್ಣು ಹಚ್ಚು ಕೆಲಸ ಮಾಡಿದ್ನಿ.
ಅಂದ್ರ ನಾ ಏನ್ ಬೇಕಂತ ಅಬಾರ್ಷನ್ ಮಾಡ್ಸ್ಕೊಂಡೇನೇನ್ರಿ?
ಬೇಕತನ ಮಾಡ್ಕೊಂಡಂಗ ನೀ ವಜನ್ ಎತ್ತಬೇಡ ತೇ ನಿನಗ. ಮುಂದ ಹಣ್ಣು ಹಂಪಲ ತಿನ್ನತ್ತೇನಿ, ಹೋಗಿ ಬಂದ ನೀರ್ ಕುಡಿತಿ, ಆ ತೆಗದ ಮಾಡ್ತಿ. ಕೊಡ ಹೊತ್ಕೊಂಡ್ ಬಂದ್ರ ಅದ ಆಗೈತಿ, ಅದ ಅದ್ರ ಸಂಬಂಧ ಆಗೈತಿ. ವಜನ್ ಎತ್ತಬಾರ್ದ ಅದಕ್ಕ.
ಹೋಲ್ ಬಿಡ್ರಿ, ಅದು ಆಗಿದಾಗೈತಿ. ಈಗ ನನ್ ಮಾತ್ ಕೇಳಬೇಕ್ ನೀವು.
ಅದೆಲ್ಲ ಗೊತ್ತಿಲ್ಲ. ನೀ ಸುಮ್ಮ ಈಗ ನಂದ ಇದ್ ಮಾಡ್ಬೇಡ. ಈಗ ನನಗ ಇನ್ನೊಂದ್ ಮಗು ಬೇಕಂದ್ರ ಬೇಕ.
ಈಗ ಇನ್ನೊಂದ್ ಮಗು ಬೇಕಂದ್ರ ನೀವ್ ನನ್ ಮಾತ್ ಕೇಳಬೇಕ.
ಏನ್ ಕೇಳುದು? ಮಗುವಿನ ಬಗ್ಗೆ ಕೊಡ್ತಾನಂದ್ರ ಆಟ ಮಾತಾಡುದ್ ನೀ.
ಆ ಮಗು ಮಗುದೇ ಐತಿ,
ಬ್ಯಾರೆ ಮಾತಾಡ ನಡೆಯಂಗಿಲ್ಲ. ನನಗ ಮಗುನ ಕೊಡ್ಬೇಕ್ ನೀ.
ಬ್ಯಾರೆ ಏನ್?
ನೋಡು, ನಾ ಏನ್ ಹೇಳತ್ತೀನಿ, ನನಗ ಮಗು ಬೇಕಂದ್ರ ಬೇಕ.
ಸರಿ ಆಯ್ತ. ಅಯ್ಯ, ನಾ ಹೇಳಿದ್ರ ಕೇಳ್ಸ್ಕೊರಿ.
ಏನೇ ಹೇಳುದಿತ್ತಂದ್ರು ರೀ ಇನ್ನೊಂದ್ ಮಗು ಹೊಡಿನ್ರಿ ಅಂತ ಹೇಳ.
ಹ್ಮ್ ಆಯ್ತ್ ಹಡಿನು.
ಹ್ಮ್
ಈಗ ನಾನು ವೃತ ಮಾಡಾತೀನಿ. ನಾ ಹೇಳತನ ನೀವು ನನ್ನ ಹಂತಕ್ ಬರ್ಬಾರ್ದ.
ಹ್ಮ್ ಏನಂದೆ? ಏ ಅದೆಲ್ಲ ನಂಗೆ ಗೊತ್ತಿಲ್ಲ. ಅವ್ರ ವ್ರತ ಗಿತ ಎಲ್ಲ ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ?
ಹಾ,
ನಾನು ದೇವ್ರಿಗ್ ಬೇಡ್ಕೊಂಡು ವೃತ ಮಾಡಾತೀನಿ, ನೀವು ನನ್ ಮಾತ್ ಕೇಳಬೇಕ.
ಏನಂತ ವ್ರತ ಮಾಡತ್ತದಿ? ಮಕ್ಳಾಗ್ಬಾರ್ದತ್ತ
ನಿಮ್ಗ ಅದೆಲ್ಲ ಗೊತ್ತಿಲ್ಲ, ನಾ ಹೇಳ್ದಷ್ಟ್ ಕೇಳ್ರಿ.
ನೋಡು. ನೀ ಹೇಳ್ದಂಗ ಕೇಳಿದಕನ ಒಂದ್ ಮಗು ಆಲ್ರೆಡಿ ಹೊಟ್ಟಿ ಕಟ್ಕೊಂಡಿದೀನಿ
ಇಲ್ಲ, ಈ ಸಲ ಹಂಗಾಗಲ್ಲ, ಎಲ್ಲ ನಮ್ ಒಳ್ಳೇದಕ್ಕೆ ಕೇಳ್ಕೊಂಡಿ ನಾನು.
ನಾನು. ಹೇಳ್ದಂಗ ನೀ ಕೇಳ, ಎಲ್ಲ ಒಳ್ಳೇದಾಕತಿ. ಈಗ ಸುಮ್ಮ ನನ್ ತಲೆ ಆಫ್ ಮಾಡ್ಬೇಡ ಬಾ.
ರೀ, ನಿಮ್ಗ್ ನಾ ಹೇಳೋ ಕೇಳ್ಸದಿಲ್ಲ. ನೀವ್ ಹಿಂಗ್ ಮಾಡಿದ್ರ ನಾ ಇಲ್ಲಿ ಇರುದೇ ಇಲ್ಲ ನೋಡ್, ನಾ ಹೋಗ್ತೀನಿ ತವ್ರ ಮನಿಗೆ.
ಏನ್ ಹೇಳ?
ಅದೇ ನಾ ಹೇಳುತ್ತನ ನೀವು ನನ್ ಹಂತಕ್ ಬರ್ಬಾರ್ದು.
ನಿಂದ ಬರೇ ಇಪ್ಪತ್ನಾಲ್ಕು ತಾಸು ಇದ ಡೈಲಾಗ್ ಆತ್ನಿಂದ, ಇದ್ರಾಗ ಆತ್ನಿಂದ, ಇದ್ರಾಗ ನಾನು ಮುದ್ಕೊಂಡು ಮಾಡ್ತೀನಿ. ಕೊಂಡ್ರು ಒಬ್ಬಾಕಿನ ಇಲ್ಲೇ.
ಅಯ್ಯ ರೀ,
ಏ ತಮ್ಮ
ಹೋರಿ. ಏನಾಯ್ತ್ರಿ?
ಬಾರಪ್ಪ,
ಏನಾಯ್ತು?
ಏನ್ ಮಾಡಾಕತ್ತೀಪ್ಪ ಮನ್ಯಾಗ?
ಏನಿಲ್ಲ, ಕೂತೀನ್ರಿ.
ನಿನ್ ಕಡೆ ಒಂದ್ ಕೆಲ್ಸ ಆಗ್ಬೇಕಾಗೈತಿ.
ಏನಾಗ್ಬೇಕೈತಿ?
ಅದು
ಏ ಅವ್ರಿ ಏನ್
ಏನ್ ಅವಾಗ ಯಾಕೆ ಅನ್ಸ್ತೀನಿ ನೀನು? ನನ್ನ ಮಗಗೆ ಅಂಜ್ಬೇಡ ನೀ. ಅದನ್ನೆಲ್ಲ ನೋಡ್ತನ, ಅದನ್ನೆಲ್ಲ ನೋಡ್ಕೋತನ.
ಹ್ಮ್.
ಏನ ಸುಳ್ಳು ಅದ್ನೇನೋ ನೀ ತಲೆ ಕೆಡ್ಸ್ಕೋಬೇಡ.
ಹ್ಮ್.
ನಾ ಹೇಳ್ದಟ್ ಮಾಡ. ಹಾ, ಏನ್ ಹೇಳ್ತಾನ?
ಹಾಂ ಹಾಂ.
ಇದನ್ನ ಕೊಟ್ಟ ಬಾ ಅಂತ ಹೇಳ್ಬೇಕಾಕಿ, ಆಕಿನ ಕೊಟ್ಟು ಕಳಿಸ್ತೀನಿ. ತಂಗಿ ನಿರ್ಮಲಾ, ಏ ನಿರ್ಮಲಾ ಬಾರವ. ನೋಡವ, ಶಂಕ್ರುಗ ಆರಾಮಿಲ್ಲತ್ತ, ಅದಕ್ಕ ಇದಷ್ಟು ಬುತ್ತಿ ಓದ್ ಕೊಟ್ಟ ಬಾ. ಅವಂಗ ಆರಾಮಿಲ್ಲ, ಮನ್ಯಾಗ ಯಾರೂ ಇಲ್ಲ, ಅದಕ್ಕ ಅವಂಗ ಊಟ ಮಾಡೈತಿ, ಹೋಗಿ ಬುತ್ತಿ ಕೊಟ್ಟ ಬಾ.
ಬಾಜು ಮನೆ ಅಣ್ಣಾರ್ರಿ.
ಹಾ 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 ಕೊಟ್ಟ ಬಾರ, ಲಗುಟ್ ಬಾಯವ್.
ಆಯ್ತ್ರಿ. ಹ್ಮ್ ಹ್ಮ್ ಅಣ್ಣಾರ, ಅಣ್ಣಾರ, ಇದು ನಮ್ಮ ಅತ್ತೆಯವ್ರು ಕೊಟ್ ಕೊಟ್ ಬಾ ಅಂತ ಹೇಳಿದಾರೆ.
ಹಾ,
ಹಾಂ.
ಅಯ್ಯ ಅಯ್ಯ ಬಿಡ್ರಿ,
ಹ್ಮ್.
ನಾ ಹೇಳಿದ್ದೆಲ್ಲ ಸುಳ್ಳು ಐತಿಲ್ಲ? ನೋಡಲ್ಲ ಒಂದಿಟ, ನೋಡ್ದೇನ ನೋಡು ಒಂದಿಟ, ಅಲ್ಲಿ ನೋಡ್ರಟ.
ಹಾ, ಏ ಏನ್ ನಡ್ಸಿದೀನಿ ಇಲ್ಲಿ?
ಹಾ, ಕೇಳ ಹಂಗ ಕೇಳ. ನಾ ಹೇಳಿದ್ದೆಲ್ಲ ಸುಳ್ಳತಿ.
ಯಾರು ನಡಿ. ಏನ ನಿನ್ ಮ್ಯಾಲ ನಂಬಿಕೆ ಇಟ್ಕೊಂಡು ಕುತಿ ಕೋದ್ಬಿಟ್ರಲ್ಲ ನನ್ನ. ನಾಚಿಕೆ ಬರ್ಬೇಕು ನನ್ ಜನ್ಮಕ್ಕ.
ಅತ್ತಿಯವರು ಕಳ್ಸಿರೋದ್ರಿ ನನಗ ಅದನ್ನ ಕೊಟ್ ಬಾ ಅಂತ.
ಅಲ್ಲ ನೋಡಯ್ಯಪ್ಪ, ಎರಡ್ ಸುಳ್ಳು ಹೇಳ್ತಾಳ.
ಹಾ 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 ಮಳ್ಳಿ ಮಳ್ಳಿ ಮಂಚ ಕಾಲ್ ಎಷ್ಟ ಮೂರು ಮತ್ತೊಂದು ಅಂದ್ರ ಅಂತಕ್ಕೆ ನೀನ ಇರ್ಬೇಕ. ಅಲ್ಲ, ಎಷ್ಟ್ ನಾಟಕ ಮಾಡ್ತಿ?
ಹಾ
ನಾನು ಬೆಳ್ಳಗಿರೋದಲ್ಲ ಹಾಲ ತಿಳ್ಕೊಂಡಿದ್ದೆ, ಆದ್ರ ನೀನು ವಿಷಕಾರು ಹಾವು ಅಂತ ಈಗ ಗೊತ್ತಾತ್ ನನಗ.
ಕೇಳಂಗ.
ನಮ್ಮ ಅವಾಗ ನಾ ಬೇಯ್ತಿದ್ನಿ, ನಾನು ದೇವ್ರಂತ ತಾಯಿಗೆ ನಿನ್ನ ಸಂಬಂಧ ಕ್ಯಾಟ ಹಾಕುತ್ತಿದ್ನಲ್ಲ.
ಹ್ಮ್,
ಏ ನಾಚಿಕ್ ಬರ್ಬೇಕು ನಿನ್ ಜನ್ಮಕ್ಕ. ಹಾ,
ರೀ ಅತ್ತಿಯವರ ಕಳ್ಸಿರೋದು ಅಣ್ಣಾಗ ಅದು ಕೊಟ್ ಬಾ ಅಂತ.
ಅಲ್ಲ ಅಯ್ಯೋ ದೇವ್ರ ನೋಡಯಪ್ಪ, ನಾ ಕಳ್ಸೇನಂತ ಹೇಳ್ತಾಳ.
ನಮ್ಮ ಅವ್ವನ ಬಗ್ಗೆ ಮಾತಾಡಕ್ ಏನು ಯೋಗ್ಯತೆ ಇಲ್ಲ ನನಗ.
ಹ್ಮ್
ಬಾಯ್ ಮುಚ್ಚ. ನಮ್ಮ ಅವ್ವ ಯಾಕೆ ಕಳಿಸ್ತಾಳು?
ಅತ್ತಿರಿ ನೀವರೇ ಹೇಳ್ರಿ, ನೀವೇ ಇದೆಲ್ಲಾ ಮಾಡಿರೋದಂತ.
ಏ ಬಬ್ಬಾಟ್ಗಿತ್ತಿ, ನಾ ಯಾಕೆ ಕಳ್ಸ್ಲೆ ನಿನ್ನ? ಆ ನನಗ್ ಮನ್ಯಾಗ ಹೇಳ್ದ ಬಂದಿ, ಮನ್ಯಾಗ ಬಾಕಲಾಗ ಕೂತಂತಮ್ಮ, ಹಂಗ ಕೈ ಚೀಲ ತಗೊಂಡ್ ಬಂದಾಳ.
ಇಲ್ಲ, ನಾನು ನಿನ್ನ ಅನ್ಯಾಯವಾಗಿ ತಪ್ಪು ತಿಳ್ಕೊಂಡಿದ್ದೆವು, ನೀ ಹೇಳುದೆಲ್ಲ ಕರೆಕ್ಟ್ ಇತ್ತೇವು.
ಹ್ಮ್
ಈಕೆನೆ ಒಂದ್ ಕ್ಷಣ ಇಟ್ಕೊಳಲ್ಲ. ನಡಿ ನೀ, ನಡಿ.
ರೀ ರೀ
ನಿಮ್ಮ ಅಪ್ಪ ನಿಮ್ಮ ಅಪ್ಪ
ಆಕ್ ಬಿಡ, ಇಂತ ಹೆಂಗ್ಸ್ ನಾ ಮನ್ಯಾಗ ಇರ್ಬಾರ್ದ. ಅದಕ್ಕ ಎತ್ ಹೇಳಿ ಬಡ್ಕೊಂಡ್ ನಿನಗ, ಆಕಿನ ಕಳಿಸ್ಬಿಡ ಕಳಿಸ್ಬಿಡತ್ತ.
ತಪ್ಪಾತ. ಇನ್ ಮ್ಯಾಲ ಸತ್ರು ಆಕಿನ ಕರೆಯಂಗಿಲ್ಲ, ಆಕಿನ ನಂಬಂಗಿಲ್ಲ.
ಹೋಯಪ್ಪ, ನಮ್ಮಪ್ಪ ಶಾನೆ ಆತು ನೋಡಿಯಪ್ಪ.
ರೀ ಬಿಡ್ರಿ.
ಮನುಷ್ಯ ಪ್ರತ್ಯಕ್ಷ ಕಂಡ್ರನು ಪ್ರಮಾಣಿಸಿ ನೋಡ್ಬೇಕಂತ ಅದಕ್ಕೆ ಹೇಳ್ಯಾರ ಹಿರಿಯರ. ನಿಮ್ಮಂತವ್ರ ಇರೋದ್ರಿಂದಾನೇ ಸ್ವಲ್ಪ ಅಲ್ಲ, ನಾ ಎಂತಕ್ಕಿದೀನಿ ಗೊತ್ತಿಲ್ಲ. ಇಷ್ಟ್ ದಿನ ಆಯ್ತ್ ನನ್ ಜೋಡಿ ಸಂಸಾರ ಮಾಡ್ತೀರಿ, ನಾ ಎಂತಕ್ಕಿದೀನಿ ನಿಮ್ಗ್ ಗೊತ್ತಿಲ್ಲ. ಯಾರ್ದೋ ಮಾತ್ ಕಟ್ಕೊಂಡು ನನ್ ಮೇಲೆ ಹಿಂಗೆಲ್ಲ ಮಾಡಾತೀರಿ ನೀವು.
ಏಯ್ ಬಾಯ್ ಮುಚ್ಚ, ಯಾರೋ ಮಾತ್ ಕೇಳಿ ಮಾತಾಡಕತ್ತಿಲ್ಲ, ನನ್ನ ಹಡದ ತಾಯಿ ಮಾತ್ ಕೇಳಿ ಮಾತಾಡಕತ್ತೀನಿ. ಅಲ್ಲ, ಇಷ್ಟು ಸಂಸಾರ ಮಾಡಿದಕ್ಕ ನಿನ್ ಮೇಲೆ ನಂಬಿಕೆ ಇಟ್ಟಿದ್ನಿ, ಮಾಡಿದೆಲ್ಲ ಈಗ ತಿಲಾಕಲ್ಲ ಹಾಕಿದ್ಲ ದ್ವಾರದಂದ. ನೀ ಬಾಳ್ ಮಾತಾಡ್ಬೇಡ. ಆ ಹೆಣ್ಣು ಕೊಟ್ಟು ಮಾವು ಹೆಚ್ಚೆ ನಾವು ಫೋನ್ ಹಗಲೆಲ್ಲ ಮಗಳ ಫೋನ್ ಹಚ್ಚುತ್ತಾ ಬರ್ಲ ಅಂದ ಮಾತಾಡ್ತಾನ ಅವನು.
ಬರ್ಲಿ ಅವ್. ಹಾ
ನಾವ್ ಸುಮ್ ಕುಂದ್ರು, ಏನಾರ ಚೀರಾಡ್ತಿಯಲ್ಲ ಅಣ್ಣ? ಹುಚ್ಚಿಗಿಚ್ಚಿದ್ದೇನು ವೈನಿ ಹ್ಯಾಂಗಾಳೆ ಹ್ಯಾಂಗಿಲ್ಲ ಅನ್ನೋದ್ ನಿಂಗ್ ಹೊಟ್ಟೆ ಗೊತ್ತಾಗಲ್ಲ? ಹಾ
ತಂಗಿ ದಾನವ, ನಾನು ಈಕಿ ಚಲೋ ಅನ್ಕೊಂಡಿದ್ದೆ, ಆದ್ರೆ ಇವತ್ತಿಗೆ ಗೊತ್ತಾಗೈತೆ ನನಗ.
ಏನ್ ಗೊ-
ನಿಮ್ಮ ಅಪ್ಪ ಬರ್ಲಿ, ಅವನು ಕಚ್ಚಿ ಬಿಚ್ಚ ಕಳಿಸ್ತೀನಿ ಅಂದ.
ಅಣ್ಣ ನಂದಿಷ್ಟು ಹಾಳಾಗ್ಯದ, ನಿಂದಿಷ್ಟು ಹಾಳ್ ಮಾಡ್ಕೋಬೇಡ, ಸ್ವಲ್ಪ ಅರ್ಥ ಮಾಡ್ಕೋ ವೈನಿ ಹ್ಯಾಂಗ ಅದಾಳ ಹ್ಯಾಂಗಿಲ್ಲ ಅನ್ನೋದು.
ತಂಗಿ, ನಿನಗೇನು ಗೊತ್ತಾಗೋದಿಲ್ಲ, ನೀನು ಸಣ್ಣಕ್ಕಿದಿ ಸೋಮ್ಯರ.
ಸುಮ್ಕೊಂಡ್ರ
ನಾ ಸುಮ್ ಕುಂದ್ರ ಎಷ್ಟೊಂದು ಬರೀ ಆಕಿ ಮ್ಯಾಲ ಹಿಂಗ್ ಮಾಡ್ತಿ?
ಏನ್ ಮಾಡೈತ್ ಕಣ್ಣಾರ ನೋಡ್ಯಾನ ಅವ ಈಗ.
ಏನ್ ಕಣ್ಣಾರ ನೋಡಣ?
ನಿನಗೇನ್ ಗೊತ್ತೈತದ? ಆ ತಮ್ಮ, ನೀ ಏನು ಕೇಳ್ಬೇಡ, ಈಕೆ ಏನ ಹುಚ್ಚತ್ತೈತಿ ಈಕಿಗೆ, ಹಂಗ
ಕಣ್ಣಾರ ನೋಡಿದ ಎಲ್ಲ ಖರೆ ಇರ್ತದೇನು?
ಏಯ್, ನನಗ ತಾಯಿನ ದೇವ್ರ, ತಾಯಿ ಅಟ್ಟಿಲ್ಲ ಮಗ ಹೇರಂಗಿಲ್ಲ.
ಮಾತಾಡ್ತಾಳೆ. ಹ್ಮ್
ನನ್ನ ತಾಯಿ ಹೇಳಂದ್ರ ಏನ್ ದಕ್ಕಿನ ಅವ್ರ ಅಪ್ಪ ಬರ್ಲಿ ಅವ್ನ ಮಗ.
ಅಲ್ರಿ, ನಿಮ್ಮವ್ವ ನನಗ ಏನ್ ಬೇಕಾದ್ ಮಾತಾಡದ್ಲು, ಏನ್ ಬೇಕಾದ್ ಅಂದ್ಲು. ನಿಮ್ ತಂಗಿ ತಾಳಿ ನಾನ ಕಿತ್ಕೊಂಡಿನಂತೆಲ್ಲಾ ಹೇಳದ್ಲು. ಇಷ್ಟ ದಿನ ನಾನೆಲ್ಲಾ ಸಹಿಸ್ಕೊಂಡು ಸಂಸಾರ ಮಾಡಿದ್ ಯಾರ್ ಸಂಬಂಧ? ನಿಮ್ ಸಂಬಂಧ. ನಿಮಗ ನನ್ ಮ್ಯಾಲ ಒಂದ್ ಸ್ವಲ್ಪನೂ ನಂಬಿಕೆ ಇಲ್ಲಲ್ಲ.
ಹಾ ಹಾ ಹಾ, ಏನ್ ನಾಟಕ ಮಾಡತ್ತೀರಿ? ಅಲ್ಲ, ಅವನ್ ಜೊತೆ ಹೋಗಿ ಚಕ್ಕಂದ ಆಡೋದು ನಾನ ನನ್ನ ಕಣ್ಣಲ್ಲಿ ನೋಡೀನಿ. ನಮ್ಮವ್ವ ಇವತ್ ನನ್ ಕಣ್ ತೆಗ್ಸ್ಬಿಟ್ಲ. ಅಲ್ಲ, ನನ್ನ ಮಗು ಯಾಕೆ ಹೊಟ್ಟಿ ಕೆಡ್ಕೊಂಡೈತ್ ನನಗೆ ಈಗ ಗೊತ್ತಾತ. ನನ್ನ ಸನೇಕ್ ಯಾಕ ತರ್ ಕರ್ಕೊಲಾಗಿದೆ ಅನ್ನೋದು ಈಗ ಗೊತ್ತಾತ್ ನನಗೆ. ಯಾಕಂದ್ರ ಅವನ ಜೊತೆ ಅಲ್ಲಿ ಚಕ್ಕಂದ ಆಡಿದ್ದು ಹೊರಗೆ ಬರ್ತೈತೆ ಅಂತ ಹೇಳಿ.
ಮಾತಾಡ್ಬೇಡ, ಇಂತ ಬಾಯಿಲೆ ಅಂತ ಹೊಲಸ್ ಮಾತ ಮಾತಾಡ್ಬೇಡ. ನಿನ್ ಬಾಯಾಗ ಹುಳ ಬೀಳ್ತಾವ ಆಯ್ತನ? ನೀ ಏನ್ ಮನ್ಷ್ಯ ಅಲ್ಲ ತಗೋ, ನನಗ್ ಗೊತ್ತಾಯ್ತ.
ನೋಡ್ ಹೆಂಗ್ ಮಾತಾಡ್ತಾಳೆ ಮತ್ತ ನಿನಗ.
ನೀವು ಒಂದು ಹೆಣ್ ನಡದ್ರಿ, ನಿಮ್ಗೂ ಬೇಕಂತದ.
ಏ ಮಾಡೋದೆಲ್ಲ ಮಾಡಿ ಇಲ್ಲಿ ನಮ್ಗ ಬುದ್ಧಿ ಮಾತು ಹೇಳಕ್ ಬಂದದಾನ. ನಡೀಲಿ ಮನೆಗೆ
ತಗೋ ಆಕಿನ ಜುಪ್ರ ಹಿಡಿದ್ ತಳಗ ಹೋಗೇ ಕಡೆ ಹೋಗ್ಲೆ.
ನಡಿ, ಗಂಟು ಮುಟ್ಟೆ ಕಟ್ಟ.
ಅಮ್ಮ ಏನಾಯ್ತಮ್ಮ?
ಅಪ್ಪ.
ಯಾಕಮ್ಮ, ಯಾಕೆ ನಿನ್ ತಳ್ತಾರ ಅವರು?
ಕೇಳ ನಿನ್ ಮಗಳ ಬಾಯಿಲೆ ಕೇಳ ಹೇಳ್ತಾಳ, ತಮ್ಮಂತ ಬಾಯಿಲೆ ಯಾಕ್ ತಳ್ಯಾರಂತ.
ಯಾವ ಸುಮ್ಮ ಕುಂದ್ರ, ಏನ್ ವಟ ವಟ ಮಾಡ್ತಿ?
ನಿನ್ನ ಬಾಯಿಗೆ ಬಡಿತೀನ.
ನಿನ್ನೆ ಕೇಳ್ದ ಹೋಗಿದ್ರು ಯಾಕ್ರಿ ಹೇಳ್ದವ್ರ? ನನ್ನ ಮಗಳನ್ನ ಯಾಕೆ ಕೇಳ್ದ ಹೋಗಿತ್ತೀರಿ?
ನೋಡ್ರಿ, ನಿಮ್ ಮಗಳನ್ನ ಯಾಕೆ ಎಳ್ದ್ ಹೋಗತ್ನಿ, ಏನ್ ಮಾಡಿದಂತ ನಿಮ್ ಮಗಳನ್ನ ಕೇಳ್ರಿ, ನಾನು ಕೇಳೋ ಅವಶ್ಯಕತೆ ಇಲ್ಲ.
ಯಾಕವ ಏನ್ ಹೇಳ್ತೈತೆ ಅದು ಬಂಗಾರ ಅದ?
ಬಂಗಾರ?
ಹಾ,
ನಿನ್ ಮಗಳ ಅಲ್ಲಿ ಬಾಜುಕಿನ ಮನ್ಯಾಗ ಜೋಡಿ ಚಕ್ಕಂದ ಆಡಕತ್ತಾಳ, ಅವಾಗ ಗೊತ್ತಾಗ್ತದೆ ಕೆಟ್ಟ ಬಂಗಾರದ.
ನೀ ಹತ್ತು ಸಲ ಹೇಳಿದ್ರು ನಾನ್ ನಂಬಂಗಿಲ್ಲ ಅದಕ್ಕ.
ನೀ ಯಾಕೆ ನಮ್ಮ ಮಗಳ ಹೇಳು? ನಿನ್ ಮಗಳದಾಳು, ನಿನ್ ಮಗಳು ಏನ್ ಮಾಡ್ರು ನಿನಗ್ ಚಂದ.
ಏಯ್, ನನ್ನ ಮಣಿತನ ಎಂತದಂತ ನನಗ್ ಗೊತ್ತು, ಇದು ನನ್ನ ಚಿನ್ನ ಎಂತದಂತ ಗೊತ್ತಿತ್ತು, ನನ್ನ ರಕ್ತದಾಗ ಬೆಳೆದಿದ್ದು ಕೂಸಿದು.
ಹಾ ನೋಡು ನೋಡು, ಚಲೋ
ಇವನು ಚಿನ್ನ
ಹಾ
ಮಾತಾಡ್ತಾ ನೋಡು.
ಚಿನ್ನ ಚಿನ್ನ ಇದ ಚಿನ್ನ ಅಲ್ಲಿದ ಕಾಗಿ ಬಂಗಾರ, ಇದ ಕಾಗಿ
ಹ್ಮ್
ಏ ಬಂದಾನೆ ನೋಡ್ತೀನಿ ಬಿಡಮ್ಮ ನೀನ್.
ಬಂಗಾರ. ಏ ಚಂದಂಗ್ ಮಾತಾಡ, ಅಣ್ಣ ಅಂತ ಮಾತಾಡ್ತೀನಿ ನಾ ನಿನಗ.
ತಂಗಿ ನಿನಗೂ ಹೇಳ್ತೀನಿ, ತಂಗಿ ನಿನಗೂ ಹೇಳ್ತೀನಿ, ತಂಗಿ ನಿನಗೂ ಹೇಳ್ತೀನಿ.
ಹಾ ಹೊಡಿತಾನ ಸುಮ್ಕೊಂಡ್ರ. ನನ್ನ ಮಗಗ್ ಏನಾಗೈತಿ, ಏನ್ ಕಡಿಮೆ ಮಾಡ್ಯಾರ ಆಕಿನ? ಹಾ ಮತ್ತೊಬ್ರ ಹತ್ರ ಹೋಗಿ ಚಕ್ಕನ್ ಆಡತ್ತಾಳ, ನಾಚಿಕಾಗಂಗಿಲ್ಲ ಜಲ.
ಏಯ್
ಏ ಮವ್ವ, ನಮ್ಮ ಅವ್ವ ಕೈ ಮಾಡಿ ಮಾತಾಡ್ಬೇಡ, ನಿನಗೇನು ಯೋಗ್ಯತೆ ಇಲ್ಲ. ನಡೆದ್ ಬರ್ರಿ ಇಲ್ಲಿ.
ಏ ತೆಗಿ ಕೈ, ನೀ ಯಾರ್ ನಮ್ಮಪ್ಪ ಊಟಕ? ಏನ್ ಇವಾಗ ಇಲ್ಲಿ ಜಾಗ?
ಏಯ್, ನಿಮ್ಮಿಬ್ಬರು ನಂಗೆ ಹಂಗ ಹೆಚ್ಚಕ್ ಬರ್ತಾರ, ಬಾ ಮಾತಾಡ್ಬೇಡ್ರಿ.
ಏ ಅಂದ್ರ
ನಡ್ರಿ.
ನೀನ್ ಸುತ್ತಿ ಬಳಸಿ ಮಾತಾಡಬೇಡ.
ತಮ್ಮ ಇವ್ರನ್ನ ಹೆಚ್ಚಿಗೆ ಬಿಡು, ಬಾಳ್ ಮಾಡಾಕ್ತಾರ ಇವ್ರು.
ನಿಮ್ಮ ಮನೆತನ ಎಂತದ್ದು ನಿನಗೆ ಗೊತ್ತಾತು.
ಮೊದಲ ನಿನ್ ಮಗಳ ಸೂದಿಟ್ಕೋ.
ಏನ್ ಗೊತ್ತಾತ? ಏ, ನಾ ಮನಿತನ ಬಗ್ಗೆ ಏನ್ ಮಾತಾಡ್ತೀನಿ ನೀನು?
ಹಾ ಕೇಳ ಅವ್ನ ನೆಟ್ಗ.
ಮನೆತನ ನನ್ನ ಮಗ.
ಅಲ್ಲ, ನನ್ನ ನಾ ಮನಿತನ ಎಂತ ನೋಡಿ ನಿನ್ನ ಮಗಳ ಕಣ್ಣೀರ್ ಹಾಕಿ ಕೊಟ್ಟು ಹೋಗಿದೆ. ನಿಮ್ ಮನಿತನ ಹೆಂತ ಗೊತ್ತೈತಿ ಅಂತ ಹೇಳ್ತೀನಿ ನೀನು.
ಹಾ
ಆದ್ರ ಒಂದೇ ದಿವ್ಸ ಬಾಯಿ ನುಗ್ಸಿದ್ರ ಮೂರ್ ದಿವ್ಸ ಅಳಾಕ್ ಬರ್ತಿತ್ತು. ಈಗ ನಾ ಸಾಹಿತ್ಯ ಕಾಳ್ಬೇಕಾಕತ್ತು.
ನೋಡಿ ಹೆಂಗ್ ಮಾತಾಡ್ತಾವ
ಹಾ,
ಏಯ್
ಬಿಕ್ನಾಚ್ಗಳು, ಹಳೆ ಬಿಕ್ನಾಚ್.
ನಿಮ್ದು ನಾಟಕ ಮಾಡೋ ಹೊಚ್ಚೈತಿ, ನಾಟಕ ಮಾಡೋರ ನೀವು.
ಎಲ್ಲಿ? ಏಯ್
ಅದೇನ್ ಬೇಡ, ನಮ್ದು ಏನೈತೆ ಅದ್ ತಗೊಂಡ್ ಬಿಟ್ನಿ.
ಹ್ಮ್.
ಹಾ
ಹಾ
ಏಯ್, ಏನು ಮುಗಿತ? ನಂದು ನಿಂದು ಇವತ್ತಿಗೆ ಮುಗಿತ.
ಬೇಡ ನಮಗ.
ನಾ ಕಟ್ಟಿದ ತಕೊಂಡ್ಬರ್ತಾನೆ.
ಅಣ್ಣ ಅಣ್ಣ ಅಂತ ಕೆಲ್ಸ ಸರಿ ಬೇಡ.
ನಡಿ ಬರ. ಏ ಸರಿ, ನಡೆ ನಡೆ.
ಹೌದಾ ಹೌದು, ನನ್ ಮಗನ ರಾಜ.
ಅಪ್ಪ.
ಇದನ್ನ ಮೊದಲ ಮಾಡಂದಿನ ನಿನಗ. ಹಾ ಏ ನಡ್ರಿ ಈಗ.
ಈ ಹಡ್ದವ್ರಿಗೆ ಮಕ್ಕಳು ಯಾರು ವಜನ ಆಗೋದಿಲ್ಲ, ಬಳ್ಳಿಗೆ ಕಾಯಿ ವಜನ ಆಗೋದಿಲ್ಲ. ನನ್ನ ಮಗಳನ್ನ ಮಾರಾಣಿ ತರ ಜೋಪಾನ ಮಾಡ್ತೀನಿ.
ಹಾ
ಇಂಥ ಕಟ್ಗರ್ ಮನಿ ಕೊಟ್ಟಲ್ಲ ನನ್ನ ಮಗಳನ್ನ.
ಏ, ಕಟ್ಟಿಗೆ ಪಟ್ಟಿಗೆ ಮಾತಾಡಬೇಡ.
ಹಾ
ಬಳ್ಳಿ ಕಾಯಿ ಹೊಸಲ್ಲ ಅಂದ್ರೆ ನೀನೇ ಇಟ್ಕೊ ನಿನ್ ಕಾಯಿ.
ಇಟ್ಕೊಂಡ್ ಅಡ್ಡಾಡ ಹೋಗು,
ಹಚ್ಚದ ನಿನ್ನ ಆಟ ಸಣ್ಣಗೆ.
ಆಯ್ತು, ಇಂಥವ್ರ ಮನಿ ಕೊಡಕ್ಕಿತ್ತಲು ನಾವು ನಮ್ಮ ಮನ್ಯಾಗಿರೋದಿಲ್ಲ.
ಹ್ಮ್. ಹಾ, ಹೋರಿ ಅಲ್ಲೇ ಹೋರಿ.
ಸಾಕ್ ಹೋಗಿನ. ಹೇಳಕ್ ಬಂದಾನ ಬಾಳ್ ಬಳ್ಳಿಗಿನ ಕಾಯಿ ವಾಚಾಗಿಲ್ಲ.
ಇಲ್ಲ ದೇವ್ರಂತ ವೈನಿಗೆ ಹ್ಯಾಂಗ್ ಹೊರಗ್ ಹಾಕಿದ್ರು ನಮ್ಮವ್ವ. ನನ್ಗ್ ಗೊತ್ತಿತ್ತು, ಎಲ್ಲ ಗೊತ್ತದ, ಆದ್ರ ನಂಗೆ ಏನು ಮಾಡಕ್ ಆಗಲ್ಲ. ಅವ ನಮ್ಮ ಅಣ್ಣ ಬುದ್ಧಿ ಇಲ್ಲಾರ್ದಂಗ ಎಲ್ಲಾ ಬರೀ ನಮ್ಮ ಅವ್ವನ್ ಮಾತೇ ಕೇಳ್ತಾನ. ಹೇಳ್ಬೇಕನ್ನಟ ಅವನೇ ಇಷ್ಟ್ ಕಾವಾಗಿ ನಿಂತಾನ. ದೇವ್ರಂತ ನಮ್ಮ ವೈನಿಗ್ ಹೊರಗ್ ಹಾಕ್ಬಿಟ್ಟಳಲ್ಲ. ಆ ದೇವ್ರ ನನ್ಗ ಬಾಳೆ ಚಲೋ ಮಾಡ್ಕೊಡ್ಲಿಲ್ಲ. ಚಲೋ ಇದ್ದವ್ರಿಗೆ ನಮ್ಮ ಅವ್ವ ಅವ್ರಿಗ್ ಬಾಳೆ ಚಲೋ ಮಾಡ್ಕೊಡಲ್ಲಾಗ್ಯಾಳ. ಅಲ್ಲ ಏನೋ ಅಂತಾರಲ್ಲ, ಹಲ್ಲಿದ್ದವ್ರಿಗೆ ಕಡ್ಲಿ ಇರ್ ಇರ್ಲತ್ತ, ಕಡ್ಲಿದ್ದವ್ರಿಗೆ ಹಲ್ಲಿರ್ಲತ್ತ. ಚಲೋ ಇದ್ದ ಸಂಸಾರದಾಗ ಹುಳಿ ಹಿಂಡ್ ಬಿಟ್ಟಳು ನಮ್ಮ ಅವ್ವ. ಇದಕ್ ನಾ ಏನೇ ಮಾಡ್ಬೇಕಲ್ಲ, ಒಂದ್ ಟೈಮ್ ನೋಡ್ಕೊಂಡು ನಮ್ಮ ಅವ್ವಗ ಸ್ವಲ್ಪ ದೂರ ಹೋದಕರ ನಮ್ಮ ಅಣ್ಣಗ್ ಹೇಳ್ಬೇಕೆಲ್ಲ ತಿಳಿಸಿ ಅಂದಕರ ನಮ್ಮವ್ವ ನಮ್ಮ ಅಣ್ಣ ತಲೆಗ್ ತಗೋತಾನ. ನಮ್ಮ ಅವ್ವ ಇರತನ ನಮ್ಮ ಅಣ್ಣ ಏನೂ ತಲೆಗ್ ತಗೊಳಲ್ಲ. ನಮ್ಮ ಅಣ್ಣಗ ನಮ್ಮ ಅವ್ವ ದೂರ ಹೋದಕರ ನಮ್ಮ ಅಣ್ಣಗ್ ಟೈಮ್ ನೋಡ್ಕೊಂಡ್ ಎಲ್ಲಾ ಹೇಳ್ಬಿಡ್ತಾ. ಹಾಳೆಗಾರ ಸ್ವಲ್ಪ ತಲೆಗ್ ತಗೋತಾನೆ ನೋಡ್ಬೇಕು. ಯಾಕಂದ್ರ ಹಿಂಗಾಗಿ ನಮ್ಮ ಅಣ್ಣ ಸಂಸಾರ ಎಲ್ಲ ಬೀದಿಗ್ ಬಂದ್ಬಿಡ್ತದ. ನೋಡ್ಬೇಕು, ಬಂಗಾರ ಅಂತ ನಮ್ಮ ಮನಿಗೆ ಉಳ್ಸೋಬೇಕು ನಮ್ಮ ಮನ್ಯಾಗ. ಅಣ್ಣ
ಹೇಳ್ತಂಗಿ.
ಏನ್ ನೀರ್ ಬಿಡಕತ್ತಿ ಅಣ್ಣ?
ಹ್ಞೂ, ಆಟ ಬಾಯ್ಗಡೆ ತಿರುವತ್ತಿದ್ನಿ, ಹೇಳ್ತಂಗಿ.
ಅಣ್ಣ ನಾ ಒಂದ್ ಮಾತ್ ಹೇಳ್ತೀನಿ, ನೀ ಒಟ್ಟೆ ಸಿಟ್ಟಿಗೆ ಬರಬಾರ್ದು. ಹಾ
ಅಲ್ಲ ಅಲ್ಲ ತಂಗಿ, ನಿನ್ನ ಮೇಲೆ ಸಿಟಿ ಬಂದು ನಾ ಎಲ್ಲಿ ಹೋಗೋದ ನೀನು?
ನನ್ ಮೇಲೆ ಸಿಟ್ಟಿಗೆ ಬರ್ಲಾ, ನಾ ಹೇಳ ಮಾತಿಗೆ ಸಿಟ್ಟಿಗೆ ಬರ್ತೀನಂತ ಸ್ವಲ್ಪ ಅಂಜಿಕೆ. ಯಾಕಂದ್ರ ಮನ್ಯಾಗ ಬಿ ಇಷ್ಟ್ ಹೇಳಿನಂದ್ರ ನನ್ ಮಾತ್ ಕೇಳಿಲ್ಲ. ಸ್ವಲ್ಪ ವೈನಿ ಬಗ್ಗೆ ಹೇಳೋದಿತ್ತು ನಿನಗ.
ನೀ ಆಕೆ ಬಗ್ಗೆ ಮಾತಾಡಬೇಡ, ಬ್ಯಾರೆ ಏನ್ರ ಹೇಳ್ತಾರ ಹೇಳ. ಆಕೆ ಹೆಸರು ತಗದಂಗ ಮೈ ಎಲ್ಲ ಹೋಗ್ತೈತೆ.
ಅಣ್ಣ ಸಿಟ್ ಮಾಡ್ಕೋಬೇಡ, ಸ್ವಲ್ಪ ಕಂಟ್ರೋಲ್ ಆಗಿ ಮಾತಾಡು. ನಾ ಹೇಳ ತಲೆಗ್ ತಗೋ.
ತಂಗಿ, ನಿನಗ ಏನ ತಿಳುವಳಿಕಿಲ್ಲ, ನೀನ ಸಣ್ಣಕ್ಕಿದಿ. ನಾನು ಯಾರನ್ನ ದೇವತೆ ಅಂತ ನಂಬಿಲ್ಲ, ಆಕೆ ನನಗೆ ಇವತ್ತ ರಾಕ್ಷಸ ಹೋಗ್ಯಾಳ. ಆಕೆ ಬಗ್ಗೆ ಮಾತಾಡಬೇಡ ನೀ. ಆಕೆ ಹೆಸರು ತಗದಂಗ ತಲೆ ತಾಪಾಕತ್ತೆ.
ಅಣ್ಣ ನನ್ ಮೇಲೆ ನಂಬಿಕಿಲ್ಲ, ನಿನ್ ತಲಿ ಬಡ್ದ್ ಹೇಳ್ತೀನಿ ಅಣ್ಣ. ನನ್ ಮೇಲೆ ಎಷ್ಟು ಜೀವನ ಇದ್ದೀನಿ ಅನ್ನೋದ್ ನಿನ್ ಖೂನ್ ಅದ. ನಾನ್ ನಿನ್ ತಲಿ ಬಡ್ದ್ ಹೇಳ್ತೀನಿ.
ತಂಗಿ, ಅಣೆದು ಮಾಡಬೇಡ.
ಹಾ
ನೀ ಏನ್ ಹೇಳಕತ್ತಿ ಹೇಳ್ಬಿಡು.
ಅಣ್ಣ ಏನಾಗ್ ಮಾಡ್ಯಾಳ ಗೊತ್ತೇನ ಅವ್ವ? ನೀ ತಿಳ್ಕೊಂಡಂಗ ವೈನಿ ಅಂತ ಕೆಲ್ಲ ಸ್ವಲ್ಪ ತಲ್ಯಾಗ ತಗೋ, ನನ್ ಮ್ಯಾಲ್ ನಂಬಿಕೆ ಇಡು. ಬೇಕಾರ ನಾ ಹೇಳಿ ಸುಳ್ಳು ಅನಸ್ತಲ್ಲ, ನಂಗ್ ಇಲ್ಲೇ ಕೊಂದ್ ಹಾಕ್ಬಿಡು.
ತಂಗಿ, ನಿನ್ನ ಕೊಲ್ಲೋ ಒಟ್ಟು ಕಟ್ಟುಕನ ಅಲ್ವಾ? ನೀ ಏನ್ ಹೇಳ್ಬೇಕತಿ ಹೇಳ್ಬಿಡ್ಬಾ.
ಗ್ಯಾ ನಮ್ಮ ವೈನಿ ಪ್ರೆಗ್ನೆಂಟ್ ಇದ್ದಾಕರ ಅವ್ವ ಹಾಲ್ನಾಗ ಗುಳಿಗೆ ಹಾಕಿ ಕೊಟ್ಟಿದ್ದು ನನ್ ಕಣ್ಣಾರೆ ನೋಡಿನಣ್ಣ.
ಏನ್ ಹೇಳ್ತಿ ತಂಗಿ ನೀನು?
ಇಲ್ಲ ಅಣ್ಣ, ನನ್ ಗಂಡ ಮೇಲೆ ಆಣಿ ಮಾಡಿ ಹೇಳ್ತಾ, ಸತ್ತು ಸ್ವರ್ಗದಾಗ ಅದಾನ, ಅವನ್ ಮೇಲೆ ಆಣಿ ಮಾಡಿ ಹೇಳ್ತಾನ, ಸುಳ್ಳು ಹೇಳಲ್ಲ. ವೈನಿ ಮತ್ತ ಅವನಿಗೆ ಹಚ್ಬಿಟ್ಟಿದೆ ಅವ್ವ. ಯಾವಾಗ ನನ್ ಗಂಡ ತಿರ್ಕೊಂಡಾನ ಅವಾಗ ಆಕಿ ತಲಿ ಕೆಟ್ಟಂಗ್ ಮಾಡಕತ್ತಾಳಣ್ಣ. ಅವಂದು ತಲ್ಯಾಗ ಹಿಡಿಬೇಡ, ವೈನಿ ಅಂತ ಅಲ್ಲ.
ನೀ ಹೇಳುದ್ ನಿಜನ ತಂಗಿ?
ಹ್ಞೂ ಅಣ್ಣ, ಅವತ್ತೇ ಹೇಳ್ಬೇಕಂದ, ಆದ್ರೆ ಏನ್ ನೀ ಕೇಳ್ಕೊಟ್ಟು ತಾಮೆ ಇದ್ದಿತ್ತಿಲ್ಲ ನೀನು ಬಲ್ಯಾಕ.
ಅಯ್ಯೋ ದೇವ್ರೇ, ನಾ ಎಂತ ತಪ್ಪು ಮಾಡಿನ ತಂಗಿ. ನನ್ನ ಬಂಗಾರದ ಹೆಂಡತಿ ಮೇಲೆ ನಮ್ಮ ಅವ್ರ ಮಾತು ಕೇಳಿ ನಾ ತಪ್ಪು ಮಾಡಿದೆ ತಂಗಿ, ನಾ ತಪ್ಪು ಮಾಡೀನಿ.
ಅಣ್ಣ ಈಗಾರ ಏನೂ ಆಗಿಲ್ಲ, ಹೋಗಿ ಆಕಿಗೆ ಕರ್ಕೊಂಡ್ ಬಾ, ಏನ್ರ ಹೇಳು.
ಇಲ್ವಾ ಆಕಿ ನಾನು ಕ್ಷಮಿಸ್ತಾಳ?
ಚಮಸ್ತಾಳ ಅಣ್ಣ, ಗ್ಯಾರಂಟಿ.
ನಾ ಆಕಿಗೆ ಏನೆಲ್ಲ ಅಂತ ಗೊತ್ತೈತಿ?
ದೇವತೆ ದೇವತೆ ಇದ್ದಂಗ ಅಣ್ಣ ವೈನಿ. ಅವ್ವ ಎಷ್ಟ್ ಟಾರ್ಚರ್ ಮಾಡಿದ್ರು ವೈನಿ ಒಟ್ಟೆ ಯಾರ ಮುಂದ್ ಹೇಳ್ಕೊಂದಿಲ್ಲ, ನಿನ್ ಮುಂದ್ ಬಿ ಹೇಳ್ಕೊಂದಿಲ್ಲ. ಯಾಕಂದ್ರ ವೈನಿ ಪಕ್ಕ ನಾ ಇದ್ದಿ, ನನಗ್ ಖೂನ್ ಅದ ಅಣ್ಣ. ನಾ ಹೇಳ್ಬೇಕನ್ನಟ್ಟಿಗೆ ನೀ ಎಲ್ಲಾ ಕೈ ಮೀರೇ ಹೋಗ್ಬಿಟ್ಟಿದಿ, ಏನ್ ಹೇಳ್ಬೇಕಣ್ಣ?
ಇಲ್ವಾ ತಂಗಿ?
ಅಳ್ಬೇಡಣ್ಣ, ಏನ್ ಈಗಾರ ಏನೂ ಆಗಿಲ್ಲ. ವೈನಿನ್ ಮನಸ್ಸು ಬಾಳ್ ಮುರ್ದದ, ಈಗ ಬಿ ಹೋಗಿ ತಪ್ಪಾಗ್ಯದನು, ಈಗ ತಾನೇ ಆಗೇ ಬರ್ತಾಳ ಆಕಿ. ಈಗ ಕಾಲ ಮಿಂಚಿಲ್ಲಣ್ಣ, ಪಟ್ನೆ ಹೋಗಿ ವೈನಿಗ್ ಹೋಗಿ ಕ್ಷಮೆ ಕೇಳ, ಆಕಿ ಮನಿಗ್ ಕರ್ಕೊಂಡ್ ಬಾ.
ಆಯ್ತು ತಂಗಿ, ನಾ ಆಕಿಗೆ ಮಾಡಬಾರ್ದನ್ನೇ ಎಲ್ಲ ಮಾಡೀನಿ.
ಹೌದಣ್ಣ.
ಕೊಳ ಗುಳದಾಯ ಸಕಡೆ ತಕ್ಕೊಂಡು ಬಾ ನಾನು.
ಅಣ್ಣ ಕಾಡು ಕಾಲ್ ಇರ್ತದ, ಅದೇನು ತಲೆಗ್ ತಗೋಬೇಡ. ಈಗೇನ್ ಕಾಲ ಮಿಂಚಿಲ್ಲ, ಅವಾಗ ಇದು ಏನು ಹೇಳ್ಕೋಬೇಡ. ಆಕಿ ಕರ್ಕೊಂಡ್ ಬಂದ್ಬಳಕ ಆಮೇಲೆ ಅವಾಗ ನಾವ್ ಕೇಳೋಣ. ಪೈಲ ಹೋಗಿ ವೈನಿ ಕರ್ಕೊಂಡ್ ಬಾ ನೀ.
ಆಯ್ತು ತಂಗಿ, ಸದ್ದ ಹೋಗ್ತೇನೆ ಈಗ.
ಹಾ ಈ ಸದ್ಯ ಹೋಗೋಣ. ಯಪ್ಪ ದೇವ್ರೆ, ಈಗಾರ ನಮ್ಮ ಅಣ್ಣ ನಮ್ ನಮ್ದಲ್ಲ, ನಮ್ಮ ಅಣ್ಣಂದು ಬಾಳೆ ಚಲೋ ಆದ್ರ ಸಾಕ್ ನಂಗ ಅಷ್ಟೇ. ನಂದಂತೂ ಸರಿ ಆಗ್ಲಿಲ್ಲ, ನಮ್ಮ ಅಣ್ಣಂದ ಅಷ್ಟು ಸರಿ ಆದ್ರ ಸಾಕಪ್ಪ.
ಅಲ್ಲ, ಹುಡುಗರು ಮನ್ಯಾಗೂ ಇಲ್ಲ, ಇವ್ ಹೊಲಕರ ಹೋಗ್ಯಾನು, ಈ ಹುಡುಗಿ ಎಲ್ಲಿ ಹೋಗೈತಿ? ಹಲೋ ಯಪ್ಪ, ಒಬ್ಬ ಬಂದಿಲ್ಲ, ತಂಗಿ ಬಂದ ಅಣ್ಣ?
ಅವ್ವ, ಯಾಕವ್ವ ಹಿಂಗ್ ಮಾಡಿದಿ?
ಹ,
ಹಾ, ನಾ ನಿನಗೆ ಏನ್ ಅನ್ಯಾಯ ಮಾಡಿ ಹಿಂಗ್ ಮಾಡತ್ತಿದೇವ ನೀನು?
ಏನ್ ಮಾಡೀನಿ?
ಏನ್ ಸಿಗ್ತೈತಿ ಹೇಳಿದ್ರಾಗ? ಅಲ್ಲ, ಅನ್ಯಾಯವಾಗಿ ನನ್ನ ಮಗನ್ ಕೊಂದಿ. ಹಾ, ಏನೂ ತಪ್ಪು ಮಾಡ್ಲಾರ್ದ ನನ್ನ ಹೆಂಡತಿ ಮ್ಯಾಲ ಅಲ್ಲಿ ಇಲ್ಲೂ ಸಲದ ಆಪಾದ ಹೊರಿಸಿ ಆಕಿನ ಹೊರ ಹಾಕುವಂಗ್ ಮಾಡಿ ಕಡಿಕು ಆಕಿ ಕೊಳಗಿನ ಗುಳಾಗಿ ಕಸುವಂಗ್ ಮಾಡಿದಿ. ಏನ್ ಸಿಕ್ತ ನಿಂಗೆ ಇದರಿಂದ? ನಿನಗೇನ ಹೋಗಿಲ್ಲ? ಹಾ, ನಿನ್ನ ಮಗನ ಹಾ ಬಾಳೆ ನಿನ್ನ ಕೈಯಾರ ಹಾಳು ಮಾಡತ್ತಿಲ್ವಾ? ಯಾಕವ್ವ, ಯಾಕೆ ನಿನಗೆ ಏನ್ ಸಿಗ್ತೈತಿ ಇದ್ರಲ್ಲಿ ಹೇಳ ನನಗೆ.
ಹಲೋ ಯಪ್ಪ, ನಾ ಎಲ್ಲ ಇದನ್ನ ಬೇಕತ್ಲೆ ಮಾಡ್ತಾನೆ ತಿಳ್ಕೊಂಡೇನ? ಹಾ,
ಬಿಡು, ನೀ ಏನು ಮಾತಾಡಬೇಡ. ನಿನ್ನ ಮಾತುಗಳು ನನಗೆ ಬೇಕಾಗಿಲ್ಲ. ನಿನ್ನ ಮಾತು ಕೇಳಿ ಮಾಡಬಾರ್ದೆಲ್ಲ ಮಾಡಿ.
ಯಾರ ಸಂಬಂಧ ಮಾಡೀನಿಪ್ಪ? ಮಕ್ಕಳ ಸಂಬಂಧ ಮಾಡೀನಿ ನಾನು. ಹಾ, ನಿಮ್ಮ ತಂಗಿ ನೋಡ, ಆಕಿ ಮುಖಾರ ನೋಡ, ಆಕಿ ಸಂಬಂಧ ಆಕಿ ಬರುಗುಡ್ದಾಳೆ ಸತತ, ಆಕಿ ಮ್ಯಾಗ ಆ ರೀತಿ ನನಗ ಸಿಟ್ಟು ಬರಾಕತೈತಿ, ಏನ್ ಮಾಡ್ಲಿ ಹೇಳು?
ಅಲ್ವಾ, ಸಿಟ್ಟು ಬಂದ್ರೆ ಹೆಂಗ್ ಮಾಡ್ತಾರೇನು? ಏನ್ ಆ ಸಾತ್ ಹೋದ ಹಳೆ ಹೊಳಿ ಬರ್ತಾನು?
ಹ ಆ ನನ್ನ ಮುದ್ದಾದ ತಂಗಿ ನನಗೆ ಇವತ್ತು ಬಂದ ತಿಳಿಸಿ ಹೇಳ.
ನಾ ಏನ್ ತಪ್ಪು ಮಾಡೀನಿ ಅಂತ ನನಗ್ ಹಿಂಗ್ ಮಾತಾಡಕತ್ತಿ? ಆ ಅವತ್ ಏನ್ ಅಂದಿನಿ, ನನ್ನ ಮಗಳಿಗೆ ಮದ್ವಿ ಮಾಡಂದ್ರ ಇಲ್ಲ ಆಗಿದ್ದ ಏನೇನ ಏನ ಹಂಗ ಕೂತೈತಿ, ಆಕಿಗೆ ಲೀಗ್ ಮಾಡೋದು ಅಂತ ಕೇಳಿದಿ. ಅದಕ್ಕ ನೀನ್ ಹೇತ್ ಹೊಟ್ಟಿಲ್ಲ ಅದ ಮತ್ತ ಆಕಿ ಹಡದಂದ್ರ ಅದ್ರ ಖರ್ಚ ಅದ್ರ ಖರ್ಚ ಎಷ್ಟ್ ಆಕಿತ್ ಗೊತ್ತೈತೇನ? ಹಂಗ ನನ್ನ ಮಗಳು ಕುಂಡಿರ್ತಾಳ ಅಂತ ಹೇಳಿ ಅದನ್ನ ಮಾಡೀನಿ. ಏನಾತ್ ಈಗ? ಆ
ನೋಡ್ವಾ, ನೀನ ಸಾಕಿನ ಬಗೆಹರಿತ. ನಿನ್ನ ಮಾತ್ ಕೇರ ನಮ್ಮ ಮನಿ ಸತ್ಯಾಸ ಮಾಡಿ ಇಡ್ತೀನಿ. ಅದ್ ಏನ್ ಯಾಕಾಗೋದಕ್ಕ ನಾನು ಹಿಂತೆ ಕರ್ಕೊಂಡ್ ಬರ್ತಾನ.
ಅಂದ್ರ ಆಕಿನ್ ಕರ್ಕೊಂಡ್ ಬರ್ತಿ?
ಹೌದಾ, ಕರ್ಕೊಂಡು ಬರ್ತಾನ.
ಕರ್ಕೊಂಡ್ ಬರಕ್ ನಾ ಬಿಡಂಗಿಲ್ಲ ಆಕಿನ, ನನ್ನ ಮನ್ಯಾಗ ಕಾಲ್ ಹಾಕಿಸ್ಕೊಡಂಗಿಲ್ಲ ಆಕಿನ.
ಅಣ್ಣ ಅವಂದೇನ್ ಕೇಳ್ತಿ, ಹೋಗ್ ಕರ್ಕೊಂಬಾ ನೀ ವೈನಿಗೆ.
ಏ ಹುಚ್ಚಿ,
ಯಾ ಮುಗಿತೇನ, ಕರ್ಕೊಂಡು ಬರ್ತಾನ.
ಏ ಬಾಲು ನಿಂದ್ರು, ನನ್ನ ಮಾತ್ ಕೇಳ. ಆ ಹೆಂಗಸನ ತರಬೇಡ ಅಂತ ಹೇಳ್ರ ಮತ್ತ.
ಏ ಯವ್ವ ಯವ್ವ ಎಷ್ಟ್ರ ಹುಚ್ಚಿದ್ದಿ, ಇಷ್ಟು ದಿವ್ಸ ಅಣ್ಣನ್ ಸಂಸಾರ ಹಾಳ್ ಮಾಡಿದ್ ಆಗಿಲ್ಲ ನಿಂಗೆ, ಸಾಕಾಗಿಲ್ಲೇನ?
ಏನ
ಹಾ
ಅಲ್ಲ, ಯಾರ್ ಸಂಬಂಧ ಮಾಡಾಕತ್ತೇನಿ? ನಮ್ಮ ಮಗಳತ್ತ ನಿನ್ನ ಸಂಬಂಧ ಮಾಡಾಕತ್ತೇನಿ.
ಏನ್ ನನ್ ಸಂಬಂಧ ಮಾಡ್ತಿ? ಸತ್ತವ್ ನನ್ ಗಂಡ ವಾಪಸ್ ಬರ್ತಾನೆ, ಅವ್ರ ಸಂಸಾರ ಹಾಳ್ ಮಾಡಿದ್ರ? ಚಲೋ ಸಂಸಾರ ಚಲೋ ಇರೋ ಕಲಿ ಇರ್ಲಿಕ್ ಒಬ್ಬಕ್ ಮಗಳು ಇದ್ದೀನಿ, ಒಬ್ಬನೇ ಮಗ ಅದಾನ, ಹಂಗ್ಯಾಕ್ ಮಾಡ್ಲತ್ತಿದಿ ನೀ? ಇನ್ನೊಮ್ಮ ಅವ್ರ ಇಬ್ಬರದಾಗ ಏನು ಹುಳಿ ಹಿಂಡಾಕತ್ತಿ ತಿಳ್ಕೊ, ನಾನೇ ಹೋಗಿ ಗಿಡಕ್ ಹೋಗಿ ಊರ್ಲ್ ಹಾಕೋತೀನಿ.
ಏ ಅವ್ವ ಹಂಗ್ ಮಾಡ್ಬೇಡ ಅವ್ವ, ನೀ ನಿನ್ನ ಸಂಬಂಧ ಇಷ್ಟೆಲ್ಲ ಗೊತ್ತಿ ಕುಡ್ಯಾಕತ್ತೇನೆ
ನನ್ ಸಮ ನಾನು ಒಂದ್ ಹೆಣ್ಣೆ, ವೈನಿ ಒಂದ್ ಹೆಣ್ಣೆ ಅಲ್ಲವ, ಆಕಿ ಆ ತರ ಟಾರ್ಚರ್ ಮಾಡಿ ಹಚ್ಬಿಟ್ಟು ಅವ್ರ ಸಂಸಾರ ಎಲ್ಲಾ ಹುಳಿ ಹಿಂಡಾಕತ್ತೀನಿ.
ನೋಡವ್ವ. ನೀ ಸಾಯ್ತೀನಂದ್ರ ನನ್ನ ಹೊಟ್ಯಾಗ ಕರಳ ಕಿವುಚ್ದಂಗಾತ. ಇನ್ನು ಭೂಮಿನ ನೋಡಿದ್ದಿಲ್ಲ ಕೂಸು, ಅಂತ ಮಗನ ನಾ ಕೊಂದ್ ಬಿಟ್ನಿ. ನಾನು ಪಾಪಿ ಅವ್ವ, ಪಾಪಿ. ನಿನ್ನ ಸಂಬಂಧ ನನ್ನ ಕಂದವನ ಕೊಂದ್ ಹಾಕಿನಿ.
ಅವ್ವ ಈಗ ಅಣ್ಣ ಹೋದ್ರ ವೈನಿ ಬರ್ತಾವ ಮಾಡ್ತಾವ ಗೊತ್ತಿಲ್ಲ, ಹೋಗಾಗಿ ಕಾಲ್ ಹಿಡ್ದು ನಾ ಕಾಲ್ ಬೀಳ್ತಾ ನೀ ಬೀಳ್ಬೇಡ, ನಾ ಕಾಲ್ ಬಿದ್ದರೆ ಮನಿ ಕರ್ಕೊಂಡ್ ಬರಮ್ ನಡಿ ಅವ್ವ ಹೋಗೋಣ.
ಆಯ್ತು ನಡಿವ, ನನ್ ಸಸಿ ನಮ್ಮ ಮನೆಗ್ ಕರ್ಕೊಂಡ್ ಬರೋನು ಬಾ.
ಹ್ಮ್ ಹ್ಮ್ ನಡಿ.
ನಿರ್ಮಲಾ, ನಿರ್ಮಲಾ ಮಾವಾರ, ನಾ ದೊಡ್ಡ ತಪ್ಪು ಮಾಡಿಲ್ರಿ, ನಾ ದೊಡ್ಡ ಪಾಪಿ ರೀ. ಕಬ್ಬತ್ತ ಹೇತಿರ್ ಕಳ್ಕೊಳಕ್ ಗೊತ್ತಿಲ್ರಿ.
ನೋಡ್ತಮ್ಮ, ನನ್ನ ಮಗಳು ಹಂಗ ಸತ್ತಿಲ್ಲ.
ಮಾವಾರ ತಪ್ಪಾತ್ರಿ.
ಎಲ್ಲರೂ ನನ್ನ ಮಗಳಿಗೆ ಹಿಂಸೆ ಮಾಡ್ಯಾರ, ಇನ್ನೊಬ್ರು ನೋಡಿ ಸಂಬಂಧ ಹೊಳ್ಸ್ಯಾರ. ಅವ್ರ ಹಿಂಗ ಈಕ್ ಹಿಂಗ ತೇಶಿಂದ ನನ್ನ ಮಗಳಿಗೆ ಎಲ್ಲರನ್ನು ತುಚ್ಚುಮದು ಕೊಟ್ಟು ಕೊಟ್ಟು ನನ್ನ ಮಗಳನ್ನ ಸಾಯ್ಸಾಕ ನಿಮ್ಮ ಅವನ ಕಾರಣ, ನಿಮ್ಮ ಅವನ ಕಾರಣ.
ಇಲ್ರಿ ಮಾವಾರ, ತಪ್ಪಾಗೈತ್ರಿ.
ಇಂಥ ಮನಿ ಕೊಟ್ಟಿಲ್ಲ ನಾನು, ಇಂಥ ಮನಿ ಕೊಟ್ಟಿಲ್ಲ ನನ್ನ ಮಗಳ ಬಂಗಾರ ಕೊಡಬಾರ್ದಾಗಿತ್ತು. ಬಾಯಿ ನುಗ್ಗಿಸಿದ್ರ ಮೂರ ದಿವಸ ಅಳ್ಬೇಕಾಗಿತ್ತು, ಆದ್ರೆ ನೂರು ವರ್ಷ ಅಳ್ಬೇಕು ನನ್ನ ಮಗಳು.
ಬಾಲು, ನನ್ನ ಮಗಳು ಗುಳವಾಳಿ ತಕ್ಕೊಂಡು ಕಳಿಸಿದ ನನ್ನ ಮನೆ ಬಾಗಿ ಬರಗೊಳ್ಳೆ. ಇವತ್ತ ನನ್ನ ಮಗಳು ಸತ್ತಾಳ. ಮುತ್ತೈದಾಗಿ ಸಾಯ್ಬೇಕು, ಮುತ್ತೈದಾಗಿ ಸಾಯ್ಬೇಕು. ಆಕೆ ಕೊಳ್ಳಿ ಗುರುವಾಳಿ ಕಟ್ಟಪ್ಪ, ನಿನ್ ಕೈ ಮುಗಿತೀನಿ.
ಮಾವಾರ ತಪ್ಪಾತ್ರಿ ಮಾವಾರ, ಅನ್ನತ ತಪ್ಪಾತ್ರಿ ಮಾವಾರ.
ನಿರ್ಮಲ
ನಾನು ಎಂತ ಚಲಬ್ರಿ.
ಕಟ್ಟಪ್ಪ.
ಕಟ್ಟಪ್ಪ, ಮಗಳಿಗೆ ಮುತ್ತೋದೆಯಾಗಿ ಸಾಯ, ನನ್ನ ಮಗಳು ಮುತ್ತೈದೆಯಾಗಿ ಸಾಯಲಿ.
ನಿರ್ಮಲ.
ನಿರ್ಮಲ ಬಾವಾರ, ಅನ್ಯಾಯವಾಗಿ ನಾನು ಹೆಂಡತಿನ ಕಳ್ಕೊಂಡ್ರಿ. ಯವ್ವ, ನಾನು ಒಂದೀಟ್ ಪರೀಕ್ಷೆ ಮಾಡಿ ಯೋಚನೆ ಮಾಡಿದ್ರೆ ಇವತ್ತು ನನ್ನ ಹೆಂಡತಿ ಉಳಿತಿದ್ಲು. ಆದ್ರೆ ನಾ ಮಹಾಪಾಪಿ, ಅಕ್ಕಿ ಮ್ಯಾಲ ಏನು ಇಲ್ಲಾರ್ದ ಸಂಶಯ ಮಾಡಿ ನನ್ನ ಹೆಂಡತಿನ ಜೀವ ತಗೊಂಡು ಬಿಟ್ನಿ.
ಇದಕ್ಕೆಲ್ಲ ನಾನ ಕಾರಣ ಯಪ್ಪ, ನಾನ ಪಾಪಿ ಅದನ, ನಾ ಪಾಪಿ ಅದನಪ್ಪ. ನನ್ನ ಸೊಸೆನ ಕಳ್ಕೊಂಡು ಕೂತೆ.